ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡಿದ ನಂತರ ಟಾರಸಿ ಲೀಕೇಜ್ ಬರ್ತದ, ಟ್ಯಾರಸ್ ಲೀಕೇಜ್ ಬಾರದ ಹಾಗೆ ನಾವು ಏನು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಈ ಪ್ಲೇಸಲ್ಲಿ ಅಂದರೆ ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಸರಿಸುಮಾರು ಒಂದು ವರ್ಷ ಆಯಿತು. ಇವಾಗ ನೋಡಿ, ಒಂದು ವರ್ಷ ಆದ ನಂತರ ಆ ಗಿಡಗಳನ್ನು ಆ ಪ್ಲೇಸಿಂದ ನಾನು ತೆಗಿತಾ ಇದ್ದೇನೆ. ಯಾವ ಸ್ಥಿತಿಯಲ್ಲಿದ್ದೆ ನೋಡಿ. ನಾನು ಪ್ರತಿನಿತ್ಯ ಟಾರಸಿಯನ್ನು ಗುಡಿಸ್ತೇನೆ. ಅಂದರೆ ಎಲೆ ಎಲ್ಲ ಉದುರ್ತದೆ ನೋಡಿ, ಮತ್ತು ಗೊಬ್ಬರ ಹಾಕಿದ ನಂತರ ಎಲೆ ಎಲ್ಲ ಗಾಳಿಗೆಲ್ಲ ಬಿದ್ದಿರ್ತದೆ, ಉದುರಿರ್ತದೆ, ಅದನ್ನೆಲ್ಲ ನಾನು ಗುಡಿಸ್ತೇನೆ. ಆದರೆ ನೋಡಿ, ನಾವು ನೀರು ಸರಾಗವಾಗಿ ಇಳಿದು ಹೋಗಲಿ ಒಂದು ಅನ್ನುವ ಕಾರಣಕ್ಕೋಸ್ಕರ ನಾನೊಂದು ಏನು ಕಲ್ಲು ಪೀಸನ್ನು ಇಡ್ತೇನೆ. ಯಾವುದೊಂದು ಇಂಟರ್ಲಾಕ್ ಪೀಸ್ ಆಗಿರ್ಬೋದು. ನಾನು ಇಂಟರ್ಲಾಕ್ ಪೀಸ್ ಇಟ್ಟಿದ್ದೇನೆ. ನೀವು ಯಾವುದು ಇಡ್ತೀರಿ ಅದು ನಿಮ್ಮ ಇಷ್ಟ. ಬಟ್ ನೋಡಿ, ನಾನು ಇಟ್ಟಿದ್ದೇನೆ. ಆ ಪ್ಲೇಸ್ ಹೇಗಿದೆ ನೋಡಿ, ಅದರ ಆ ಜಾಗದಲ್ಲಿ ಎಷ್ಟು ಮಣ್ಣಿತ್ತು, ಹಾಗೆಯೇ ಕಲ್ಲು ಇಟ್ಟ ಜಾಗದಲ್ಲಿ ನೀರಿನ ಒಂದು ಪಸೆ, ಅಂದರೆ ಏನು ಹೇಳ್ತಾರೆ, ಒಂದು ಮಾಯ್ಶ್ಚರ್ ಆ ಜಾಗದಲ್ಲಿ ಇದೆ ನೋಡಿ. ಈ ಮಾಯ್ಶ್ಚರ್ ವರ್ಷ ಇಡೀ ಇದ್ದರೆ ನಮ್ಮ ಟಾರಸಿ ಲೀಕೇಜ್ ಬರುವಂತಹ ಸಾಧ್ಯತೆ ತುಂಬಾ ಇದೆ. ಯಾಕಂತೇಳಿದರೆ ಈ ರೀತಿಯಲ್ಲಾದರೆ, ಅದಕ್ಕಾಗಿ ನಾವೇನು ಮಾಡಬೇಕಂತ ನೋಡಿ, ಈ ರೀತಿಯಾಗಿ ನಾವು ಏನು ಕಲ್ಲುಗಳನ್ನೆಲ್ಲ ಇಡ್ತೀವಿ ನೋಡಿ ಗ್ರೋ ಬ್ಯಾಗ್ ಅಥವಾ ಪಾಟಿನ ಅಡಿಗೆ, ಅದನ್ನು ನಾವು ಒಂದು 6 ತಿಂಗಳಿಗೊಮ್ಮೆ ಆದರೂ, ಸಾಧ್ಯ ಆದರೆ 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅದನ್ನು ಚೇಂಜ್ ಮಾಡ್ತಾ ಇರಬೇಕು ಆ ಪ್ಲೇಸನ್ನು. ಇಲ್ಲದಿದ್ದರೆ ನೋಡಿ, ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಟಾರಸಿಯಲ್ಲಿ ನನ್ನ ಎಷ್ಟು ಗಿಡಗಳಿದೆ ನೋಡಿ, ಅದನ್ನೆಲ್ಲ ಒಮ್ಮೆ ನಾನು ಪ್ಲೇಸ್ ಚೇಂಜ್ ಮಾಡಿದೆ. ಪ್ಲೇಸ್ ಚೇಂಜ್ ಮಾಡಿದ ನಂತರ ಹೇಗಾಯಿತು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಪ್ರತಿಯೊಂದು ಗಿಡದ ಅಡಿಯಲ್ಲೂ ಹಾಗೆಯೇ ಸ್ನೇಹಿತರೆ, ಅಡಿಭಾಗದಲ್ಲಿ ಅಂದರೆ ಪಾಟ್ ಅಥವಾ ಗ್ರೋ ಬ್ಯಾಗಿನ ಅಡಿಭಾಗದಲ್ಲಿ ಈ ಒಂಥರ ಧೂಳು ಟೈಪಿನ ಮಣ್ಣು, ಹಾಗೆಯೇ ಕಲ್ಲಿಟ್ಟಿದ್ದೇನೆ ನೋಡಿ ನಾನು ಹೋಲೋ ಬ್ಲಾಕ್ ಇದ್ದು, ಅದರ ಅಡಿಯಲ್ಲಿ ನೀರಿನ ಅಂಶ ಇರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅಥವಾ ಸ್ವಲ್ಪ ನಿಮಗೆ ಸಮಯ ಸಿಕ್ಕಾಗ ಎಲ್ಲ, ಸಾಧ್ಯವಾದರೆ ಒಂದು 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅದರ ಪ್ಲೇಸ್ ಚೇಂಜ್ ಮಾಡಿದರೆ ತುಂಬ ಉತ್ತಮ, ತುಂಬ ತುಂಬ ತುಂಬಾ ಉತ್ತಮ. ನಮ್ಮ ಟ್ಯಾರೆಸ್ ಲೀಕೇಜ್ ಬಾರದ ಹಾಗೆ ನಾವು ಅದನ್ನು ಮೇಂಟೆನೆನ್ಸ್ ಮಾಡ್ಕೊಳ್ಬಹುದು. ಯಾಕಂತ ಹೇಳಿದರೆ ಈ ರೀತಿಯಾಗಿ ಮಾಡಿದರೆ ನೋಡಿ, ಒಮ್ಮೆ ಅದರ ಅಡಿಭಾಗದಲ್ಲಿದ್ದಂತಹ ಮಣ್ಣು ಕೂಡ ಹೋಗ್ತದೆ, ಧೂಳು ಎಲ್ಲ. ಹಾಗೆಯೇ ಅದರ ಕಲ್ಲಿನ ಅಡಿಯಲ್ಲಿದ್ದಂತಹ ಮಾಯ್ಶ್ಚರ್ ಕೂಡ ಒಣಗಿ ಹೋಗ್ತದೆ. ಅದಕ್ಕೋಸ್ಕರ ಅದೇ ಜಾಗದಲ್ಲಿ ಮತ್ತೆ ನಾವು ಗಿಡಗಳನ್ನು ನೆಡಬಾರ್ದು. ಸ್ವಲ್ಪ ಆ ಕಲ್ಲುಗಳನ್ನು ಏನು ಇಟ್ಟಿದ್ದೇವೆ ನೋಡಿ, ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಆ ಪ್ಲೇಸನ್ನು, ಫಸ್ಟ್ ಪ್ಲೇಸನ್ನು ಬಿಟ್ಟು ನೆಕ್ಸ್ಟ್ ಪ್ಲೇಸಲ್ಲಿ ನಾವು ಸ್ವಲ್ಪ ಏನು ಪ್ಲೇಸನ್ನು ಚೇಂಜ್ ಮಾಡಿ ಗಿಡಗಳನ್ನು ಇಟ್ಟರೆ ತುಂಬ ಉತ್ತಮ. ನಾನು ಮಾತ್ರ ಈ ವರ್ಷ ಪೂರ್ತಿ ನನ್ನ ಏನು ಟಾರಸಿಯಲ್ಲಿದ್ದಂತಹ ಗಿಡವನ್ನು, ಎಲ್ಲ ಗಿಡವನ್ನು ಒಮ್ಮೆ ಕಲ್ಲಿನಿಂದ ಕಲ್ಲನ್ನೆಲ್ಲ ತೆಗೆದು ಗುಡಿಸಿ, ಅದರಲ್ಲಿದ್ದಂತಹ ಮಣ್ಣುಗಳನ್ನೆಲ್ಲ ಗುಡಿಸಿ ಪ್ಲೇಸನ್ನೆಲ್ಲ ಚೇಂಜ್ ಮಾಡಿದೆ ಸ್ನೇಹಿತರೆ. ನೆಕ್ಸ್ಟ್ ಇವಾಗ ಖುಷಿ ಅಂತ ಅನಿಸ್ತದೆ. ಆದರೆ ನನಗೆ ಆ ರೀತಿಯೆಲ್ಲ ನೀರಿನ ಅಂಶ ಎಲ್ಲ ಕಾಣುವಾಗ ತುಂಬಾ ಭಯ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ನಾವಿವಾಗ <clears throat> ಪ್ರತಿನಿತ್ಯ ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕ್ತಾ ಇರ್ತೀವಿ. ಅಂದರೆ ದಿನದಲ್ಲಿ ಒಂದು ಬಾರಿ ಆದರೂ ನಾವು ಗಿಡಗಳಿಗೆ ನೀರು ಕೊಟ್ಟೇ ಕೊಡ್ತೀವಿ. ಆ ನೀರು ಏನಾಗ್ತದೆ ಅಂತ ಹೇಳಿದರೆ, ಆ ಗ್ರೋ ಬ್ಯಾಗಲ್ಲಾದರೆ ಸ್ವಲ್ಪ ನಿಧಾನವಾಗಿ ಇಳಿದು ಹೋಗ್ತದೆ. ಅದೇ ನಿಮಗೆ ಪಾಟಲ್ಲಿ ಆದರೆ ನೀವು ಹಾಕಿದ ತಕ್ಷಣ ಅದು ನೀರು ಇಳಿದು ಹೋಗ್ತದೆ. ಆ ಏನು ನೀರು ಇಳಿತದೆ ನೋಡಿ, ಅದು ನಿಮಗೆ ಬೇಗನೆ ನಿಮಗೆ ಮಣ್ಣೆಲ್ಲ ಹೀರ್ಕೊಂಡು ಅಷ್ಟು ಬೇಗ ಡ್ರೈ ಆಗೋದಿಲ್ಲ. ಯಾಕಂತ ಹೇಳಿದರೆ ಆ ಭಾಗ ನಿಮಗೆ ಒಣಗುವುದಿಲ್ಲ ಬಿಸಿಲಿಗೆ. ಯಾಕಂತ ಹೇಳಿದರೆ ಅದರ ಅಡಿಯಲ್ಲಿ ಪಾಟ್ ಇರ್ತದೆ, ಪಾಟಿನ ಮೇಲ್ಭಾಗದಲ್ಲಿ ಗಿಡಗಳಿರ್ತದೆ, ಅದರ ನೆರಳು ಇರ್ತದೆ. ಹಾಗಾಗಿ ಆ ಜಾಗ ಒಣಗುವುದಿಲ್ಲ ಬೇಗನೆ. ಅದಕ್ಕೋಸ್ಕರ ನಾನು ಆಗ ಹೇಳಿದಾಗೇ ಒಂದು 3 ತಿಂಗಳಿಗೊಮ್ಮೆನೋ 6 ತಿಂಗಳಿಗೊಮ್ಮೆನೋ ಪ್ಲೇಸ್ ಚೇಂಜ್ ಮಾಡಿದರೆ ತುಂಬ ಉತ್ತಮ. ನೋಡಿ, ನಾನು ಪ್ರತಿಯೊಂದು ಗಿಡದ ಪ್ಲೇಸನ್ನು ಕೂಡ ನಾನು ಚೇಂಜ್ ಮಾಡಿದೆ. ಇವಾಗ ನೋಡಿ ನನ್ನ ಗಿಡ ಹೇಗಿದೆ, ಪ್ಲೇಸ್ ಹೇಗಿದೆ ಅಂತ ಹೇಳಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ನನ್ನ ಹತ್ರ ನಾನು 2 ಲೇಯರ್ ಅಂದರೆ 2 ಲೈನನ್ನು ನಾನು ಗ್ರೋ ಬ್ಯಾಗಲ್ಲ ಸಾರಿ ಪಾಟನ್ನು ಇಟ್ಟಿದ್ದೇನೆ. ಏನೋ ಉದ್ದ ಟೈಪಿನ ಪಾಟ್ ಇದೆ, ಆರೆಂಜ್ ಕಲರ್ ಇದು, ಮತ್ತು ಮತ್ತೊಂದು ರೌಂಡ್ ಟೈಪಿನ ನನ್ನ ಹತ್ರ ಪಾಟ್ ಇದೆ. ಎರಡನ್ನು ಕೂಡ ನಾನು ಹಿಂಬದಿಗೆ ಇಟ್ಟೆ. ಅದಿಟ್ಟ ನಂತರ ನಾನು ನೆಕ್ಸ್ಟ್ ಲೈನ್ ಏನಿದೆ ನಂದು ಅದರಲ್ಲೆಲ್ಲ ನಾನು ಗ್ರೋ ಬ್ಯಾಗ್ಗಳನ್ನು ಇಡ್ತಾ ಹೋದೆ. ಸ್ನೇಹಿತರೆ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಕಾಣುವಂತಹ ಸಣ್ಣ ಗಿಡಗಳು, ಇದು ನನ್ನ ಮೊನ್ನೆ ನಾನೇ ಸೇಲ್ ಮಾಡಿದಂತಹ ಗಿಡದಲ್ಲಿ ನನಗೊಂದು 3 ಗಿಡ ಎತ್ತಿಟ್ಟು ಗಿಡಗಳನ್ನು ನೆಟ್ಟಿದ್ದೇನೆ. ಅದು ಆಲ್ರೆಡಿಯಾಗಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ. ಆದರೆ ಇವಾಗ ಪ್ರೆಸೆಂಟಾಗಿ ಪ್ಲೇಸ್ ಎಲ್ಲ ಚೇಂಜ್ ಮಾಡಿದ ನಂತರ, ನನ್ನ ಗಿಡಗಳ ಜಾಗವೆಲ್ಲ ಚೇಂಜ್ ಮಾಡಿದ ನಂತರ ನನ್ನ ಗಿಡಗಳು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಟಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡೋದು ನಮಗೆ ಎಷ್ಟು ಅಡ್ವಾಂಟೇಜ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಅಂದರೆ ಇವಾಗ ನೋಡಿ, ನಾವೀಗ ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಿರ್ತೀವಿ, ಅದರಲ್ಲಿ ನಮಗೆ ಹೆಚ್ಚಿನ ಇಳುವರಿ ಬರ್ತದೆ. ಯಾಕಂತ ಹೇಳಿದರೆ ಅಲ್ಲಿ ಯಾವುದೇ ಗಿಡ ಮರಗಳ ಅಡ್ಡ ಇರೋದಿಲ್ಲ, ಹಾಗಾಗಿ ನಮಗೆ ಹೆಚ್ಚಿನ ಇಳುವರಿ ಬರಲಿಕ್ಕೆ ಸಹಾಯ ಆಗ್ತದೆ. ಆದರೆ ಅದರ ಮೇಂಟೆನೆನ್ಸ್ ಕೂಡ ಅಷ್ಟೇ ಇರ್ತದೆ. ಯಾಕಂತೇಳಿದರೆ ನೋಡಿ, ಈ ರೀತಿಯಾಗಿ ನೀಟಾಗಿರಬೇಕು. ಪ್ರತಿನಿತ್ಯ ನಾವು ಪುಷ್ಪಪತ್ರೆಗಳನ್ನು ತೆಗೆಯುವಾಗ ಕೆಲವೊಮ್ಮೆ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಹೆಚ್ಚಾಗಿ ಒಂದು ನನ್ನ ಹತ್ರ ಒಂದು ವೇಸ್ಟ್ ಬಕೆಟ್ ಇದೆ, ಆ ಬಕೆಟನ್ನು ಪ್ರತಿಯೊಂದು ಗಿಡದ ಬುಡಕ್ಕೂ ಹೋಗುವಾಗ ನಾನು ಅದನ್ನು ಹಿಡ್ಕೊಂಡು ಹೋಗೋದು. ನಾನು ಅದನ್ನು ದಿನಾ ಗುಡಿಸೋದು ಯಾರು, ಅದಕ್ಕೋಸ್ಕರ. ಆದರೂ ನಾವು ಎಷ್ಟೇ ಅದನ್ನು ಮೇಂಟೆನೆನ್ಸ್ ಮಾಡ್ತಾ ಹೋದರೂ, ಒಂದು ಏನು ಪುಷ್ಪಪತ್ರೆ ಎಲ್ಲ ತೆಗೆಯುವಾಗ ಅದು ಗಾಳಿಗೆಲ್ಲ ಈ ಎಲೆಗಳೆಲ್ಲ ಉದುರ್ತದೆ. ಆ ಉದುರಿ ಉಂಟಲ್ಲ, ಗಾಳಿಗೆಲ್ಲ ಎಲೆಗಳು ಚೆಲ್ಲಾಪಿಲ್ಲಿ ಆಗಿ ಹೋಗ್ತದೆ. ಅದು ತುಂಬ ಕಷ್ಟ ಅಂತ ಅನಿಸ್ತದೆ, ಗುಡಿಸಲೇಬೇಕಾಗ್ತದೆ ಅನಿವಾರ್ಯ. ಯಾಕಂತೇಳಿದರೆ ನಾನು ಆಗ ಹೇಳಿದಾಗೇ ಡೈಲಿ ನೀರು ಬಿಡ್ತೇವೆ, ಆ ನೀರಿನ ಅಂಶ ಆ ಎಲೆಗಳಿಗೆಲ್ಲ ಟಚ್ ಆಗಿ ಆ ಎಲೆಯಲ್ಲಿ ನೀರಿನ ಅಂಶ, ಆ ಮಾಯಿಶ್ಚರ್ ಏನಿದೆ ನೋಡಿ, ಅದು ಹಾಗೇ ಉಳಿದು ಬಿಟ್ಟು ನಮ್ಮ ಈ ಟ್ಯಾರಸ್ ಎಲ್ಲ ಹೀರ್ಕೊಳ್ತದೆ. ಅದಕ್ಕೋಸ್ಕರ ನಾವು ಟ್ಯಾರಸಿಯಲ್ಲಿ ಗಿಡಗಳನ್ನು ನೆಟ್ಟ ನಂತರ ಯಾವುದೇ ಕಾರಣಕ್ಕೂ ನಾವು ನಿರ್ಲಕ್ಷ್ಯ ಮಾಡಬಾರ್ದು. ಅಂದರೆ ಆದಷ್ಟು ಟ್ಯಾರಸನ್ನು ಕ್ಲೀನಾಗಿಡಬೇಕು. ಈಗ ನೀವು ನೆಲದಲ್ಲಿ ನೆಟ್ಟಿದ್ದೀರಿ ಅಥವಾ ನೆಲದಲ್ಲಿ ನೆಟ್ಟು ಏನು ಹುಲ್ಲು ಬಾರದಾಗೆ ಪ್ಲಾಸ್ಟಿಕ್ ಹಾಕಿ ಗಿಡಗಳನ್ನು ನೆಟ್ಟಿದ್ರೂ ಪರವಾಗಿಲ್ಲ, ಏನಾಗೋದಿಲ್ಲ. ನೀವು ಗುಡಿಸಿ ಗುಡಿಸದೇ ಇರಿ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಟ್ಯಾರಸಿಯಲ್ಲಿ ಇಟ್ಟ ನಂತರ ನಮಗೆ ತುಂಬ ಸಮಸ್ಯೆ ಇದೆ. ಟ್ಯಾರಸಿ ಲೀಕೇಜ್ ಬರುವಂಥದ್ದಾಗಿರ್ಬೋದು, ನೀರು ನಿಲ್ಲುವಂಥದ್ದಾಗಿರ್ಬೋದು, ಅಥವಾ ಈ ಕ್ಲೀನಿಂಗ್ ಸಮಸ್ಯೆ ಆಗಿರ್ಬೋದು, ತುಂಬ ಸಮಸ್ಯೆ ಇದೆ. ನನಗೆ ಹೂವು ಆಗ್ತದೆ ಅಂತ ಒಂದು ಬಿಟ್ಟರೆ ಮತ್ತೆಲ್ಲ ರೀತಿಯಲ್ಲೂ ನೋಡೋದಾದರೂ ನನಗೆ ತುಂಬ ಕಷ್ಟ ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಅದು ಪ್ರತಿನಿತ್ಯ ಗುಡಿಸಬೇಕು. ಮತ್ತು ಟ್ಯಾರಸಲ್ಲಿ ಏನು ಮಳೆಯೆಲ್ಲ ಬಂದು ಪಾಚಿ ಹಿಡ್ದಿರ್ತದೆ. ನಾವು ಎಷ್ಟೇ ಅದನ್ನು ಕ್ಲೀನ್ ಮಾಡಿದರೂ ಅದರಲ್ಲಿ ಒಂದು ಪಾಚಿ ಸ್ವಲ್ಪ ಸ್ವಲ್ಪ ಆದರೂ ಉಳಿದಿರ್ತದೆ. ಆ ಬಿಸಿಲಿಗೆ ಏನಾಗ್ತದೆ ಅಂತ ಹೇಳಿದರೆ ಆ ಪಾಚಿ ಮೇಲ್ಭಾಗದಿಂದ ಬಿಟ್ಟು ಗಾಳಿಗೆಲ್ಲ ಏನು ಇಡೀ ಸ್ಲ್ಯಾಪ್ ಅಂದರೆ ಟಾರಸಿಯಲ್ಲೆಲ್ಲ ಸುತ್ತಕೊಂಡಿರ್ತದೆ. ಗುಡಿಸುವಾಗ ಒಂದು ರಾಶಿ ಸಿಗ್ತದೆ. ತುಂಬ ಕಿರಿಕಿರಿ ಅಂತ ಅನ್ನಿಸ್ತದೆ. ಆದರೂ ಏನು ಮಾಡಲಿಕ್ಕಾಗೋದಿಲ್ಲ. ನಮಗೆ ಹೇಳ್ತಾರಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ, ಹಾಗೆ ಕಷ್ಟಪಟ್ಟರೆ ಪ್ರತಿಫಲ ಇದೆ, ಇಲ್ಲ ಅಂದರೆ ಇಲ್ಲ. ಅದೇ ನಾನು ಅಂಗಳದಲ್ಲಿ, ನಮ್ಮ ಅಂಗಳದಲ್ಲಿ ನಾನು ಲಾಸ್ಟ್ ಇಯರ್ ನಾನು ಅಲ್ಲಿ ಗಿಡಗಳನ್ನು ನೆಟ್ಟಿದ್ದೆ. ಅಂದರೆ ಪಾಟಲ್ಲೇ ಹುಲ್ಲು ಬಾರದಾಗೆ ನಾನೊಂದು ಗೋಣಿ ಚೀಲಗಳನ್ನೆಲ್ಲ ಹಾಕಿ ನಾನು ನೆಟ್ಟಿದ್ದೆ. ಅದರ ವಿಡಿಯೋ ಕೂಡ ನಿಮಗೆ ನಾನು ತೋರಿಸಿದೆ, ಹುಲ್ಲು ಬಾರದಾಗೆ ಹೇಗೆ ನೋಡಿಕೊಳ್ಬೇಕು ಅಂತ ಹೇಳಿ. ಬಟ್ ಅಲ್ಲಿ ನನಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಆಯಿತಾ. ಹುಲ್ಲು ತೆಗೆಯುವುದಾಗಿರ್ಬೋದು, ಗುಡಿಸುವುದಾಗಿರ್ಬೋದು, ಏನಿಲ್ಲ. ನನಗೆ ಭಾರಿ ಖುಷಿ ಆಗ್ತಾಯಿತ್ತು. ಅದರಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಇತ್ತು, ತುಂಬ ಸ್ವಲ್ಪ ಅಂತಲ್ಲ, ತುಂಬ ಕೆಲಸ ಕಡಿಮೆ ಇತ್ತು. ಆದರೆ ಇಲ್ಲಿ ನನಗೆ ಈ ಟಾರಸಿಯಲ್ಲಿ ಗಿಡಗಳನ್ನು ಇಟ್ಟ ನಂತರ ಕೆಲಸ ಜಾಸ್ತಿ, ಆದರೆ ಇನ್ಕಮ್ ಆದಾಯ ಏನಿದೆ ನೋಡಿ ಅದು ಜಾಸ್ತಿ, ಅದು ಕೂಡ ಜಾಸ್ತಿ ಆಗಿದೆ. ಹಾಗೆಯೇ ಕೆಲಸ ಕೂಡ ಜಾಸ್ತಿ. ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ಏನು ಗೊತ್ತಾ, ತುಂಬ ಕಷ್ಟ ಇದೆ, ಅಷ್ಟೇ ನಮಗೆ ಇನ್ಕಮ್ ಕೂಡ ಇದೆ, ಎರಡೂ ಕೂಡ ಇದೆ. ನಾವು ತುಂಬ ಎಷ್ಟು ನಾವು ಜಾಸ್ತಿ ಕಷ್ಟಪಡ್ತೇವೆ ನೋಡಿ, ಅಷ್ಟು ಹೆಚ್ಚು ಹೆಚ್ಚು ನಮಗೆ ಇನ್ಕಮ್ ಬರ್ತದೆ. ನೀವು ಏನೂ ಕಷ್ಟ ಬರದೆ ತಿಂಗಳಿಗೆ 10-15 ಸಾವಿರ 20,000 ಬರಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅದು ಮಲ್ಲಿಗೆ ಕೃಷಿ ಮಾಡಿದವರಿಗೆ ಆಲ್ಮೋಸ್ಟ್ ಯಾರೆಲ್ಲ ಮಾಡಿದ್ದಾರೆ ನೋಡಿ ಅಂಥವರಿಗೆ ಎಲ್ರಿಗೂ ಗೊತ್ತಿರುವಂಥದ್ದೇ ವಿಷಯ. ಈಗ ನೋಡಿ, ನಾನು ಪ್ಲೇಸ್ ಚೇಂಜ್ ಮಾಡಿದ ನಂತರ ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ನೀವು ತಿಳಿಸಲೇಬೇಕು. ನನಗಂತೂ ನೋಡುವಾಗ ತುಂಬ ಖುಷಿ ಅಂತ ಅನ್ನಿಸ್ತದೆ. ಎಷ್ಟೇ ಮನಸ್ಸಿಗೆ ಬೇಜಾರಿದ್ದರೂ ಒಂದು ಸಲ ಗಿಡಗಳನ್ನು ನೋಡುವಾಗ ಆ ಮನಸ್ಸಿಗೆ ತೃಪ್ತಿ ಅಂತ ಆಗ್ತದೆ. ಅಷ್ಟು ಸಾಕಲ್ಲ, ಇನ್ನೇನು ಬೇಕು? ಆಸೆ ನಮಗೆ ಇದ್ದದ್ದೇ. ಆಸೆ ಏನು ಹೇಳ್ತಾರೆ, ನಮ್ಮ ಆಸೆಗೆ ಒಂದು ಮಿತಿ ಅನ್ನೋದೇ ಇರುವುದಿಲ್ಲ. ಅದು ಹೆಣ್ಮಕ್ಳ ಆಸೆಗೆ ಒಂದು ಮಿತಿ ಅನ್ನೋದೇ ಇರುವುದಿಲ್ಲ. ಅದು ನಂದು ಅಂತಲ್ಲ, ಎಲ್ಲರದ್ದು ಅಷ್ಟೇ. ನನಗೂ ಇದೆ ಆಸೆಗೆ ಮಿತಿ ಇಲ್ಲವೇ ಇಲ್ಲ. ಇನ್ನೂ ಸ್ವಲ್ಪ ಗಿಡ ಹಾಕುವಂಥ ಆಸೆ ಆಗ್ತಾ ಉಂಟು. ಆದರೆ ನನಗೆ ಸ್ವಲ್ಪ ಏನು ಸ್ಥಳಾವಕಾಶದ ಕೊರತೆ ಕೂಡ ಉಂಟು. ಹಾಗೆಯೇ ಇನ್ನು ಗಿಡ ಹಾಕಿದರೆ ಅದನ್ನು ಮೇಂಟೆನೆನ್ಸ್ ಮಾಡೋದು ಯಾರು? ನನಗೆ ಇದನ್ನೇ ಮಾಡುವಾಗ ಉಫ್ ಅಂತ ಅನಿಸ್ತದೆ. ಹಸ್ಬೆಂಡ್ ಸ್ವಲ್ಪ ಫ್ರೀ ಇರುವಾಗ ಹೆಲ್ಪ್ ಮಾಡ್ತಾರೆ, ಆವಾಗ ನನಗೆ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಯಾವಾಗ ನಾನು ಒಬ್ಬಳೇ ಮಾಡ್ತೇನೆ ನೋಡಿ, ಆವಾಗ ನನಗೆ ತುಂಬ ಟಯರ್ಡ್, ತುಂಬ ಸುಸ್ತು ಅಂತ ಅನಿಸ್ತದೆ. ಅದು ಎಲ್ರಿಗೂ ಆಗುವಂಥದ್ದೇ, ನನಗೆ ಸ್ಪೆಷಲ್ ಅಂತಲ್ಲ. ಬಟ್ ವಾರ ವಾರ ಒಂದು ಸ್ವಲ್ಪ ನಮಗೆ ಇನ್ಕಮ್ ಬರುವಾಗ ಖುಷಿ ಅಂತ ಅನಿಸ್ತದೆ ಅಲ್ವಾ? ಯಾಕಂತ ಹೇಳಿದರೆ ನಾವು ಇನ್ಕಮ್ ಬರಲಿ ಅಂತಲಲ್ವಾ ಇಷ್ಟು ಕಷ್ಟಪಡೋದು. ಹಾಗೆಯೇ ತುಂಬ ಖುಷಿ ಅಂತ ಹೇಳಿದರೆ ಈ ಒಂದು 2 ವಾರದಲ್ಲಿ ಮಲ್ಲಿಗೆಗೆ ಹೈ ರೇಟ್, ಹೈ ರೇಟ್ ಅಂತ ಹೇಳಿದರೆ ಅರೌಂಡ್ 1000ದವರೆಗೆ. ಇವತ್ತು 1150, 1050 ಆ ರೇಂಜಲ್ಲಿದೆ. ತುಂಬ ಖುಷಿ ಅಂತ ಅನಿಸಿತು. ಯಾಕಂತ ಹೇಳಿದರೆ ಏಪ್ರಿಲಲ್ಲೆಲ್ಲ ಮಾರ್ಕೆಟಲ್ಲಿ ರೇಟ್ ಇದೆ, ಬಟ್ ನಮಗೆ ಏನು ನಾವು ಮಲ್ಲಿಗೆ ಕೃಷಿ ಮಾಡ್ತೇವೆ ನೋಡಿ ಅಂಥವರಿಗೆ ಸ್ವಲ್ಪ ರೇಟ್ ಡೌನ್ ಇರ್ತದೆ. ಬಟ್ ಈ ಬಾರಿ ತುಂಬ ಚೆನ್ನಾಗಿ ಒಳ್ಳೆ ರೇಟ್ ಕೊಟ್ಟಿದ್ದಾರೆ. ಈ ವರ್ಷ ಅಂತೂ ಒಳ್ಳೆ ರೇಟ್. ಕಳೆದ ಅಕ್ಟೋಬರಿಂದ ಇಲ್ಲಿವರೆಗೆ ನನಗೆ ಯಾವತ್ತೂ ಡಿಸಪಾಯಿಂಟ್ ಆಗಲಿಲ್ಲ ಸ್ನೇಹಿತರು, ಅಷ್ಟು ಖುಷಿ ಅಂತ ಅನಿಸ್ತದೆ. ಲಾಸ್ಟ್ ವೀಕಲ್ಲ ಅದಕ್ಕಿಂತ ಅಂದರೆ ಒಂದು 2 ವಾರದ ಹಿಂದೆ ಒಂದು 2 ಸಲ 230 ಅಟ್ಟೆಗೆ 240 ಆ ರೇಂಜ್ ಬಂದಿತ್ತು, ಎರಡೇ ಸಲ. ಅದು ಬಿಟ್ಟರೆ ಮತ್ತೆ ಬಂದೇ ಇಲ್ಲ. ಮತ್ತು ಯಾವಾಗ ನೋಡಿದರೂ 400, 500, 800 ಅದೇ ಒಂದು ಒಳ್ಳೆ ರೇಂಜಲ್ಲಿತ್ತು. ಬಟ್ ನನಗಂತೂ ಸ್ಯಾಟಿಸ್ಫೈಡ್ ಇದೆ. ನನಗೆ ನಾನು ಎನಿಸೋದೇನು ಗೊತ್ತಾ, ನಂಗೊಂದು ಅಟ್ಟಿಗೆ ಒಂದು 500 ರೂಪಾಯಿ ಸಿಕ್ಕಿದ್ರೂ ಸಾಕು, ಖುಷಿ. ಅದಕ್ಕಿಂತ ಜಾಸ್ತಿ ಸಿಕ್ಕಿದ್ರೂ ಖುಷಿನೇ. ಬಟ್ ಒಂದು ಮಿನಿಮಮ್ ಅಂದರೂ ಒಂದು 500 ರೂಪಾಯಿ ಆದರೂ ಸಿಗಬೇಕು ಅನ್ನೋದು ನನ್ನ ಭಾವನೆ. ಒಬ್ಬೊಬ್ಬರದ್ದು ಒಂದೊಂದು ಇರುತ್ತೆ. ಬಟ್ ನನಗೇನಂತ ಅನ್ನಿಸ್ತದೆ ಅಂತ ಹೇಳಿದರೆ, ಒಂದು ಮಿನಿಮಮ್ ಒಂದು 500 ರೂಪಾಯಿ ಆದರೂ ಇದ್ದರೆ ಒಂದು ಖುಷಿ ಅಂತ ಅನ್ನಿಸ್ತದೆ. ವಾರಕ್ಕೆ ಸ್ವಲ್ಪ ಇನ್ಕಮ್ ಬರುತ್ತೆ, ಮಂತಿಗೆ ನಾವು ಏನು ಟೋಟಲ್ ಮಾಡುವಾಗ ಸ್ವಲ್ಪ ನಮ್ಮ ಇನ್ಕಮ್ ಜಾಸ್ತಿ ಆಗ್ತದಲ್ಲ. ಸೊ ಹಾಗಾಗಿ ನಾನು ಎನಿಸೋದು ಒಂದು ದಿನದಲ್ಲಿ 500 ರೂಪಾಯಿ ದುಡಿದರೂ ಸಾಕು. ನಾನಂತೂ ಮಿನಿಮಮ್ ದಿನಕ್ಕೆ ಒಂದು 500 ರೂಪಾಯಿ ದುಡಿತೇನೆ. ಡೈಲಿ ನಾನು 500 ರೂಪಾಯಿ ದುಡಿತೇನೆ, ಅದರಲ್ಲೇ ಏನು ಡೌಟೇ ಬೇಡ. ಖುಷಿ ಇದೆ, ಆ ಖುಷಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಅವರು ದೃಷ್ಟಿ ಹಾಕ್ತಾರೆ, ಇವರು ದೃಷ್ಟಿ ಹಾಕ್ತಾರೆ, ಹಾಕೋರು ಹಾಕ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಕಷ್ಟಪಟ್ಟು ದುಡಿದರೆ ಖಂಡಿತ ನಮಗೆ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಒಳ್ಳೆಯ ಪ್ರತಿಫಲ ಕೊಡ್ತಾರೆ. ಅದನ್ನೆಲ್ಲ ನಾನು ನಂಬಲಿಕ್ಕೆ ಹೋಗೋದಿಲ್ಲ. ಏನೋ ದೃಷ್ಟಿ ಆಗ್ತದೆ ಹೇಳಿದರೆ ಹಾಗೆ ಹೀಗೆ ಅಂತೇಳಿ. ನನಗೆ ಬಂದ ಇನ್ಕಮನ್ನು ಖಂಡಿತ ನಾನು ನಿಮಗೆ ತಿಳಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ ನಿಮಗೂ ಒಂದು ಮೋಟಿವೇಶನ್ ಆಗಲಿ, ನಿಮಗೂ ಒಂದು ಸ್ಫೂರ್ತಿ ಆಗಲಿ ಆ ವಿಡಿಯೋದಿಂದ. ನಾನೇನು ಸುಳ್ಳು ಹೇಳಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದೇ ನಾನು ನನಗೆ ಬರುವಂತಹ ಇನ್ಕಮನ್ನು ನಾನು ನಿಜ ನಿಮಗೆ ಹೇಳಿದರೆ ನಿಮಗೂ ಒಂದು ಮೋಟಿವೇಶನ್ ಆಗಿ ನೀವು ಮಲ್ಲಿಗೆ ಕೃಷಿ ಮಾಡಿ ಆದಾಯವನ್ನು ಪಡೆಯುವಾಗ ಒಂದಲ್ಲ ಒಂದು ದಿನ ನಿಮ್ಮ ಖುಷಿಯಲ್ಲಿ ನನ್ನನ್ನು ನೆನೆಸ್ಕೊಳ್ತೀರಲ್ಲ, ಅದು ನನಗೆ ತುಂಬ ಖುಷಿ ಅಂತ ಅನ್ನಿಸ್ತದೆ. ಹಾಗೆಯೇ ನಾನು ಗಿಡಗಳನ್ನು ಸೇಲ್ ಮಾಡಿದೆ ಸ್ನೇಹಿತರೆ. ತುಂಬ ಜನ ನನಗೆ ಗಿಡ ಬೇಕು ಅಂತ ಕೇಳಿದರು. ಬಟ್ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ನನ್ನ ವಾಟ್ಸಪ್ಪಲ್ಲಿ, ಏನು ಗೊತ್ತಾ ಮೇಡಮ್, ನಿಮ್ಮ ಗಿಡದ ವೀಡಿಯೋ ನೋಡ್ತೇನೆ, ಮಲ್ಲಿಗೆ ಗಿಡದ ವೀಡಿಯೋ ನೋಡ್ತೇನೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡ್ತೀರಾ, ಅದು ತುಂಬ ಕಡಿಮೆ ಖರ್ಚಲ್ಲಿ ಕೈಗೆಟಕುವ ದರದಲ್ಲೇ ನೀವು ಏನು ಒಳ್ಳೊಳ್ಳೆ ಮಾಹಿತಿ ಕೊಡ್ತೀರಾ ಅಂತ ಹೇಳಿ ತುಂಬ ಜನ ನನಗೆ ಒಳ್ಳೊಳ್ಳೆ ರಿವ್ಯೂ ಕೊಟ್ಟಿದ್ದೀರಾ. ಯಾರೆಲ್ಲ ನನಗೆ ಒಳ್ಳೊಳ್ಳೆ ರಿವ್ಯೂ ಕೊಟ್ಟಿದ್ದೀರಿ ನೋಡಿ, ಅಂಥವರಿಗೆ ತುಂಬ thanks. ಖುಷಿ ಅಂತ ಅನಿಸ್ತದೆ. ಯಾಕೆ ಗೊತ್ತಾ, ಅವರು ಹೇಳುವಾಗ ನನಗೊಬ್ಬರು ಹೇಳಿದರು, ಮೇಡಮ್ ನಮ್ಮ ಗಿಡದಲ್ಲಿ ಹೂವೇ ಆಗ್ತಾ ಇರಲಿಲ್ಲ, ನೀವು ಯಾವಾಗ ಸೆಗಣಿ ನೀರಿನ ಬಗ್ಗೆ ನಮಗೆ ತಿಳಿಸಿದ್ರ ಅದನ್ನು ನನ್ನ ಗಿಡಗಳಿಗೆ ಹಾಕಿದ ನಂತರ ನಮ್ಮ ಗಿಡದಲ್ಲಿ ಒಳ್ಳೆ ಹೂವಾಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಕೂಡ ಹೇಳಿದರು. ಆ ಒಂದು ಮಾತು ಕೇಳಿ ನನಗೆ ಎಷ್ಟು ಖುಷಿಯಾಯಿತು ಅಂತ ಹೇಳಿದರೆ ಅಷ್ಟಿಷ್ಟ ಅಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮಿಂದ ಅಟ್ಲೀಸ್ಟ್ ಒಬ್ರಿಗಾದರೂ, ಅಂದರೆ ತುಂಬ ಜನರಿಗೆ ಆಗಿರಬಹುದು ನನ್ನ ಪ್ರಕಾರ, ಬಟ್ ಅದರಲ್ಲಿ ಒಬ್ರಿಬ್ರಾದರೂ ಒಂದು ನನ್ನನ್ನು ನೋಟಿಸ್ ಮಾಡಿ ನಮಗೆ ಅಂತಲೇ ಸ್ವಲ್ಪ ಟೈಮ್ ಕೊಟ್ಟು ಟೈಪ್ ಮಾಡಿ, ಆ ಮೆಸೇಜನ್ನು ಟೈಪ್ ಮಾಡಲಿಕ್ಕೂ ಟೈಮ್ ಬೇಕು, ಅಷ್ಟು ಪ್ರೀತಿಯಿಂದ ಹೇಳಿದ್ದಾರೆ ಅಲ್ಲ. ಆ ವಿಡಿಯೋ ನೋಡಿ ಅವರೇ ಗಿಡಕ್ಕೆ ಹಾಕಿ ಅದರಲ್ಲಿ ಒಳ್ಳೆ ರಿಸಲ್ಟ್ ಬರುವಾಗ ಅವರು ಆ ಒಂದು ಖುಷಿಯಲ್ಲಿ ಆ ಒಂದು ಕ್ಷಣ ನನ್ನನ್ನು ನೆನಪಿಸ್ಕೊಳ್ತಾರಲ್ಲ, ಅದೇ ನಮಗೆ ಒಂದು ಖುಷಿ, ಅದಕ್ಕಿಂತ ಇನ್ನೇನು ಬೇಡ. ಮತ್ತು ತುಂಬ ಜನ ಅನ್ನಿಸ್ಬೋದು, ಕೇಳ್ತಾಯಿದ್ರು ಮೊನ್ನೆ ನನಗೆ, ಏನು ನನ್ನ ನಂಬರನ್ನು ನಾನು ಮೆನ್ಷನ್ ಮಾಡಿದೆಲ್ಲ, ಮೇಡಮ್ ನಿಮಗೆ ಯೂಟ್ಯೂಬಲ್ಲಿ ಎಷ್ಟು ಹಣ ಬರ್ತದೆ ಅಂತ ನನಗೊಂದು 2-3 ಮಂದಿ ಕೇಳಿದರು. ಬಟ್ ನಿಜವಾಗ್ಲೂ ಹೇಳ್ತೇನೆ, ನನಗೆ ಇಲ್ಲಿವರೆಗೆ ಯೂಟ್ಯೂಬಿಂದ 1 ರೂಪಾಯಿ ಕೂಡ ಇನ್ಕಮ್ ಬಂದಿಲ್ಲ. ಇನ್ಕಮ್ ಬರಬೇಕಾದ್ರೆ ಎಷ್ಟೇ ಅಂತ ಒಂದು ಜನ್ರೇಟ್ ಆಗಬೇಕು, ಅಂದರೆ ಅವ್ರದ್ದು ಇಷ್ಟು ಪಾಯಿಂಟ್ ಅಂತ ಇದೆ, ಅದು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದರೆ ಮಾತ್ರ ಹಣ ಬರೋದು, ಇಲ್ಲ ಅಂದರೆ ಬರೋದಿಲ್ಲ. ಬಟ್ ಅದು ಯಾವಾಗ ಬರ್ತದೆ ಬರಲಿ, ಬಂದಾಗ ನಾನು ಖಂಡಿತ ನಿಮಗೆ ತಿಳಿಸ್ತೇನೆ. ನನಗೆ ಯೂಟ್ಯೂಬಿಂದ ಅದು ಗೂಗಲ್ ಆ್ಯಡ್ಸೆನ್ಸ್ ಅಂತ ಬಂದಿತ್ತು ನನಗೆ. ನಾನು ನಿಮಗೆ ಲಾಸ್ಟ್ ಟೈಮ್ ವೀಡಿಯೋ ಮಾಡಿ ತಿಳಿಸಿದ್ದೆ. ಆದರೆ ನನಗೆ ಅಲ್ಲಿಂದ ಮತ್ತು ನಮಗೆ ಏನು ವೀಡಿಯೋಗೆ ಕೌಂಟ್ ಆಗೋದಲ್ಲ, ಹಾಗಾಗಿ ಸ್ವಲ್ಪ ಸ್ಲೋ ಆಗ್ತದೆ. ಇದು ಏನು ನನ್ನ ಹೆಚ್ಚಿನ ವೀಡಿಯೋಗಳು ಶಾರ್ಟ್ ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ಟೈಮ್ ರೀಚ್ ಆಗಲಿಕ್ಕೆ ಟೈಮ್ ತಗೊಳ್ತದೆ. ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ನಾವು ಮಾಡುವಂತಹ ಒಳ್ಳೆಯ ಕೆಲಸ ಒಂದು ಒಬ್ಬರ ಜೀವನದಲ್ಲಿ ಸ್ಫೂರ್ತಿಯಾಗಿ ಅವರಲ್ಲಿ ಒಳ್ಳೆಯದಾಗ್ತಾರೆ ನೋಡಿ, ಅದಕ್ಕಿಂತ ತೃಪ್ತಿ ಇನ್ನೊಂದೇನಿಲ್ಲ. ಹಣ ಯಾವ ರೂಪದಲ್ಲಿ ಬೇಕಾದರೂ ಮಾಡ್ಬೋದು, ಒಳ್ಳೆಯ ರೀತಿಯಲ್ಲಿ ಯಾವ ರೂಪದಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ನಮ್ಮಿಂದ ಒಬ್ಬರಿಗೆ ಒಳ್ಳೆಯದಾಗಿ ನಮ್ಮನ್ನು ಒಂದು ನೆನೆಸ್ಕೊಳ್ತಾರೆ ನೋಡಿ, ನಮ್ಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ ನೋಡಿ, ಅದಕ್ಕಿಂತ ದೊಡ್ಡ ಬ್ಲೆಸ್ಸಿಂಗ್ ಯಾವುದಿಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ನಾನು ಹೇಳಿದೆ, ಯೂಟ್ಯೂಬಲ್ಲಿ ನನಗೆ ಇಲ್ಲಿವರೆಗೆ ಬಂದಿಲ್ಲ ಸ್ನೇಹಿತರೆ. ನಾನೊಂದು ಕ್ಲಾರಿಟಿ ಕೊಟ್ಟೆ ನಿಮಗೆ, ನಿಮಗೊಂದು ಮನಸ್ಸಲ್ಲಿ ಇದ್ದ, ನಾನು ಆ ಮೊನ್ನೆನೂ ಹೇಳಿದೆ ಅವರಿಗೆ, ಅಲ್ಲೇ ಹೇಳಿದೆ, ಇಲ್ಲ ನನಗೆ ಹಣ ಬರ್ತಾ ಇಲ್ಲ ಅಂತ. ಅಂದಾಗ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಏನು ಅದರಲ್ಲಿ ಮುಚ್ಚುಮರೆ ಮಾಡುವಂಥದ್ದು ಏನಿಲ್ಲ. ಇವಾಗ ನೋಡಿ, ನನ್ನ ಮಲ್ಲಿಗೆ ಗಿಡದ ಇನ್ಕಮನ್ನು ನಾನು ರಿವೀಲ್ ಮಾಡಿದ್ದೇನೆ ನಿಮಗೆ, ನನಗೆ ಎಷ್ಟು ಬಂದಿತ್ತು ಅಂತ ಹೇಳಿ ನಾನು ಕೂಡ ನಿಮಗೆ ರಿವೀಲ್ ಮಾಡಿದೆ. ಅದರಲ್ಲಿ ಏನಿಲ್ಲ, ಹೇಳೋದ್ರಲ್ಲಿ ಏನಿದೆ, ಒಂದು ಮೋಟಿವೇಶನ್ ಆಗಲಿ ಅಷ್ಟೇ. ಹಾಗೆಯೇ ಸ್ನೇಹಿತರೆ, ನೆಕ್ಸ್ಟ್ ನಾನು ಖಂಡಿತ ನಿಮಗೆ ಒಳ್ಳೊಳ್ಳೆ ವೀಡಿಯೋ ಮಾಡ್ತಾ ಹೋಗ್ತೇನೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ನಿಮಗೆ ಯಾವುದಾದ್ರೂ ಬಗ್ಗೆ ನಾನು ವೀಡಿಯೋ ಮಾಡಿ ತಿಳಿಸ್ಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಹೇಳಿ, ನಾನು ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ಸಾಧ್ಯ ಆದರೆ ಅಲ್ಲೇ ಉತ್ತರಿಸ್ತೇನೆ, ಇಲ್ಲ ಅಂದರೆ ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ನಾನೀಗ ಟ್ಯಾರಸಿ ಲೀಕೇಜ್ ಬಾರದ ಹಾಗೆ ಏನೆಲ್ಲ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ತಿಳಿಸಿದ್ದೇನೆ. ಹಾಗೆಯೇ ಟ್ಯಾರಸಿ ಲೀಕೇಜ್ ಬರದಾಗೆ ಒಂದು ಅದರಲ್ಲಿದ್ದಂತಹ ಹೋಲೋ ಬ್ಲಾಕ್ ಅಥವಾ ಏನೋ ನೀವು ಪೀಸನ್ನು, ಕಲ್ಲು ಪೀಸ್ಗಳನ್ನು ಇಡ್ತೀರಿ ನೋಡಿ, ಅದನ್ನು ತೆಗೆದು ಕ್ಲೀನ್ ಮಾಡಿ. ಹಾಗೆಯೇ ಟಾರಸಿಯಲ್ಲಿ ನೀರು ನಿಲ್ಲದಾಗೆ ನೋಡಿಕೊಳ್ಬೇಕು. ನಿಮ್ಮ ಟಾರಸಿಯಲ್ಲಿ ನೀರು ನಿಲ್ತದೆ ಅನ್ನುವಾಗಿದ್ದರೆ, ಎಲ್ಲೆಲ್ಲ ನೀರು ನಿಲ್ತದೆ ನೋಡಿ, ಅಲ್ಲಿ ನೀವು ಡೈಲಿ ನೀವು ನೀರು ಹಾಕುವ ಕಾರಣ ಡೈಲಿ ಆ ಜಾಗವನ್ನು ಒಮ್ಮೆ ನೀವು ಗುಡಿಸಲೇಬೇಕು. ಯಾವುದೇ ಕಾರಣಕ್ಕೂ ನೀವು ನೀರು ನಿಲ್ಲಲಿಕ್ಕೆ ಬಿಡಲೇಬಾರ್ದು. ನೀರು ನಿಂತರೆ ಟಾರಸಿ ಲೀಕೇಜ್ ಆಗ್ತದೆ. ಹಾಗೆಯೇ ನಂದು ಕೂಡ ಹಾಗೆಯೇ ಟಾರಸಿಯಲ್ಲಿ ಒಂದು ಕಡೆ ನೀರು ನಿಲ್ತದೆ ಅಂದರೆ ನಾವೀಗ ಸ್ಟೆಪ್ಪಿಂದ ಮೇಲೆ ಹೋಗ್ತೇವೆ ನೋಡಿ, ಆ ಪ್ಲೇಸಲ್ಲಿ ನೀರು ನಿಲ್ತದೆ. ಬಟ್ ನಾನು ನೀರು ನಿಲ್ಲುವಷ್ಟು ನೀರನ್ನು ಗಿಡಗಳಿಗೆ ಬಿಡುವುದಿಲ್ಲ. ಒಂದೊಂದು ಬಾರಿ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಪಂಪ್ ಆನ್ ಆಫ್ ಮಾಡೋದು ನನ್ನ ಮಗ. ನನ್ನ ಮಗನನ್ನು ಒಂದೊಂದು ಸಲ ಉಂಟಲ್ಲ, ಒಂದು ಎರಡು ಬಾರಿ ಅವನನ್ನು ಕರೆದ್ರೆ ಅವನಿಗೆ ಕೇಳೋದೇ ಇಲ್ಲ. ಕೇಳೋದಿಲ್ಲ ಅಂತ ಹೇಳಿದ್ರೆ ಹಾಗೇನಿಲ್ಲ, ಆಟ ಆಡುವ ಮೂಡಲ್ಲೇ ಇರ್ತಾನೆ. ಅವ ಬರುವಷ್ಟರಲ್ಲಿ ಇಲ್ಲೆಲ್ಲ ನನ್ನ ಗಿಡದಲ್ಲೆಲ್ಲ ತುಂಬಿ ನೆಲದಲ್ಲಿ ಎಲ್ಲ ಫುಲ್ ಆಗ್ತದೆ. ಆಗ ಒಂದೊಂದು ಸಲ ನೀರು ನಿಲ್ತದೆ ನೋಡಿ, ಆಗ ನಾನು ಗುಡಿಸಿ ಬಿಡ್ತೇನೆ. ಬೇರೆ ಟೈಮಲ್ಲೆಲ್ಲ ನೀರು ನಿಲ್ಲುವಷ್ಟು ನಾನು ನೀರನ್ನು ಗಿಡಗಳಿಗೆ ಬಿಡೋದಿಲ್ಲ. ನೆಕ್ಸ್ಟ್ ನಾನು ನನ್ನ ಗಿಡಗಳಿಗೆ ಹೇಗೆ ನೀರನ್ನು ಹಾಕ್ತೇನೆ, ಗಿಡಗಳಿಗೆ ಇಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ನೀರನ್ನು, ಹಾಗೆಯೇ ನೀರು ಹಾಕಿದ ತಕ್ಷಣ ಹೇಗೆ ಪಾಟಲ್ಲಿ ಇಳಿದು ಹೋಗಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಇದು ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡಗಳಿಗೆ ನೀರು ಜಾಸ್ತಿನೂ ಆಗಬಾರ್ದು, ತೀರಾ ಕಡಿಮೆನೂ ಆಗಬಾರ್ದು. ತೀರಾ ಕಡಿಮೆ ಆಯಿತು ಅಂದರೆ ನಿಮ್ಮ ಗಿಡ ಬೇಗ ಡ್ರೈ ಆಗಿ, ಆ ಒಂದು 2 ದಿನ ಡ್ರೈ ಆಯಿತು ಅಂದ್ಕೊಳ್ಳಿ, ಮೂರನೇ ದಿನ ಕಂಪ್ಲೀಟ್ ಗಿಡ ಹಳದಿ ಆಗ್ತದೆ. ಹಳದಿ ಅಂತ ಹೇಳಿದರೆ ಕಂಪ್ಲೀಟ್ ಅರಿಶಿನ ಪುಡಿಯ ಕಲರ್ ಥರ ಬರ್ತದೆ, ಅಷ್ಟು ಹಳದಿ. ಮತ್ತು ಹಳದಿ ಅಲ್ಲ ಅಂದರೂ ಹಳದಿ ಮತ್ತು ವೈಟ್, ಹಳದಿ ಆದರೂ ಪರವಾಗಿಲ್ಲ, ಹಳದಿ ವೈಟಿಗೆ ಟರ್ನ್ ಆಗ್ತದೆ ನೋಡಿ. ಅದನ್ನು ನಮಗೆ ಮತ್ತೆ ರಿಕವರ್ ಮಾಡಲಿಕ್ಕೆ ತುಂಬಾ ಟೈಮ್ ತಗೊಳ್ತದೆ, ತುಂಬ ಅಂದರೆ ತುಂಬಾ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ತುಂಬ ಡ್ರೈನೂ ಆಗಬಾರ್ದು. ಅತಿಯಾದರೆ ನೀರು ಏನಾಗ್ತದೆ ಅಂತ ಹೇಳಿದರೆ, ನಾವು ಇವಾಗ ಪಾಟಲ್ಲಿ ಗೊಬ್ಬರ ಮತ್ತು ಹಿಂಡಿಯ ಅಥವಾ ಏನೋ ಸ್ಪ್ರೇನ ಏನೋ ನಮ್ಮ ಗಿಡದಲ್ಲಿ ಒಂದು ಒಟ್ಟಾಗಿ ಗೊಬ್ಬರ ಇದ್ದೇ ಇರ್ತದೆ, ಕೆಮಿಕಲ್ ಆಗಿರ್ಬೋದು, ನ್ಯಾಚುರಲ್ ಆಗಿರ್ಬೋದು ಇರ್ಬೋದು. ಆದರೆ ಜಾಸ್ತಿ ನೀರು ಹಾಕಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದರೆ, ಡೇ ಬೈ ಡೇ ಅಂದರೆ ದಿನ ಹೋಗ್ತಾ ಇದ್ದಾಗೇ ಅದರಲ್ಲಿದ್ದಂತಹ ಗೊಬ್ಬರದ ಅಂಶಗಳೆಲ್ಲ ನೀರಿನ ಜೊತೆ ಇಳಿದು ಹೋಗ್ತದೆ ಜ್ಯೂಸಿಯಾಗಿ. ಆಗ ನಿಮ್ಮ ಗಿಡದಲ್ಲಿ ಗೊಬ್ಬರನೇ ಇರುವುದಿಲ್ಲ, ಅದೊಂದು ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ಗಿಡಗಳಿಗೆ ನೀರು ಇಷ್ಟು ಹಾಕಬೇಕು, ಇಂತಿಷ್ಟೇ ಹಾಕಬೇಕು ಅಂತ ಇದೆ, ಅಷ್ಟು ಹಾಕಿ ಹೇಗೆ ಹಾಕಬೇಕು, ಇಷ್ಟು ಇಂತಿಷ್ಟು ಅಂತ ಹೇಳಿದರೆ ಅದನ್ನು ನನಗೆ ಬಾಯಲ್ಲಿ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಖಂಡಿತವಾಗಿ ನಾನು ನಿಮಗೆ ಗಿಡಗಳಿಗೆ ನೀರು ಹಾಕಿ ತೋರಿಸ್ತೇನೆ. ಹಾಗೆಯೇ ಗಿಡದಲ್ಲಿ ನೀರು ನಿಂತರೆ ನಾವು ಏನು ಮಾಡಬೇಕು ಅಂತ ಹೇಳಿ ಖಂಡಿತವಾಗಿಯೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ನಿಮಗೆ ಹೇಳಲಿಕ್ಕೆ ಉಂಟು, ಮಲ್ಲಿಗೆ ಗಿಡದಲ್ಲಿ ಪ್ರತಿಯೊಂದು ಗಿಡದಲ್ಲೂ ಜಾಸ್ತಿ ನೀರು ಹಾಕಿ ಒಂದು ಬಾರಿ, ಯಾವಾಗಲೂ ಅಲ್ಲ, ಒಂದು ಸಲ ಹಾಕಿ. ಏನಕ್ಕೆ ಅಂತ ಹೇಳಿದರೆ, ಹಾಕಿದಂತಹ ನೀರು ಪಟ್ಟನೆ ಎಳೆದು ಹೋಗಬೇಕು. ಇಲ್ಲ ಎಳೆದು ಹೋಗ್ತಾ ಇಲ್ಲ, ನೀರು ಸ್ವಲ್ಪ ನಿಂತ ಹಾಗೆ ಇದೆ ಅಂದರೆ ನೀವು ಏನು ಗಿಡಗಳನ್ನು ನೆಟ್ಟಂತಹ ರೀತಿ ಸರಿ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತ ಹೇಳಿದರೆ, ಇಮಿಡಿಯೇಟಾಗಿ ಗಿಡಗಳನ್ನು ರೀಪಾಟ್ ಮಾಡಬೇಕು. ಅಥವಾ ನೀರು ಇಳಿದು ಹೋಗ್ತಾ ಇದೆ, ಪೂರ್ತಿಯಾಗಿ ಇಳಿದು ಹೋಗ್ತಾ ಇಲ್ಲ, ಅದೆಲ್ಲ ಹೇಗೆ ನೋಡೋದು, ನೀರು ಸರಿಯಾಗಿ ಇಳಿದು ಹೋಗ್ತದಾ ಇಲ್ವಾ ಅಂತ ಹೇಗೆ ಕನ್ಫರ್ಮೇಷನ್ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಬಗ್ಗೆ ನಾನು ಡಿಟೇಲಾಗಿ ವೀಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಅದು ತುಂಬ ಮಲ್ಲಿಗೆ ಕೃಷಿ ಮಾಡುವವರಿಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವೀಡಿಯೋ. ಹಾಗೆಯೇ ಸ್ನೇಹಿತರೆ, ನಾನು ಮಾಡಿದಂತಹ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. I hope ನಿಮಗೆಲ್ರಿಗೂ ನಾನು ಮಾಡಿದ ವೀಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಆಗ ನಾನು ಹಾಕಿದಂತಹ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಾನು ಏನೇ ಒಂದು ಹೊಸ ಹೊಸ ವೀಡಿಯೋ ಹಾಕಿದರೂ ಅದು ನಿಮಗೆ ಬೇಗ ನೋಡ್ಬೋದು. ಹಾಗಾಗಿ ನಾನು ಜಾಸ್ತಿಯಾಗಿ ಕೃಷಿಯ ಬಗ್ಗೆನೇ ವೀಡಿಯೋ ಮಾಡ್ತೇನೆ. ಅಂದರೆ ಮಲ್ಲಿಗೆಗೆ ಸಂಬಂಧಪಟ್ಟಂತಹ ವೀಡಿಯೋಗಳನ್ನೇ ನಾನು ಅಪ್ಲೋಡ್ ಮಾಡ್ತೇನೆ. ಹಾಗಾಗಿ ನಿಮಗೆ ಇಷ್ಟ ಇದ್ದಲ್ಲಿ, ನಿಮಗೆ ಮಲ್ಲಿಗೆ ಕೃಷಿಯ ಮಾಹಿತಿ ಬೇಕಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.